ಊಟ ಅಂದ್ರೆ ಇದು ದನ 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 ಗುಂಪಿ ಇರೋದು ಅಂತ ಇದ್ದೆ ಇಲ್ಲ ಇಲ್ಲ ಎಲ್ಲ ಊಟ ಮಾಡಿದ್ರೆ ನಮ್ಮ ಪಾಪು ಮಾಡ್ರ ಊಟ ಊಟ ಎಲ್ಲ ಮಾಡಿದ್ರ ಎಲ್ಲಾರು ಸ್ವಾಮಿ ಎಲ್ಲ ಸ್ವಾಮಿ ನೀವು ಊಟ ಮಾಡಿ ಇಲ್ಲ ಇಲ್ಲ ನಾನ್ ಮಾಡ್ತೀನಿ ಮಾಡ್ತೀನಿ ನಾನ್ ಮಾಡ್ತೀನಿ ನೀನು ನೆಕ್ಸ್ಟ್ ನರಸಿಂಹರಾಜು ಜಿಲ್ಲಾ ಪಂಚಾಯತಿಗೆ ನೀನ್ ಟಿಕೆಟ್ ತಂದು ನಿಂತ್ಕೋ ನೀನ್ ಗೆದ್ದೆ ಗೆಲ್ತಿಯಾ

ನಾವು ನಮ್ಗೆ ಹಿಂಗೆ ಗುರುಗಳು ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ಕನೆಕ್ಷನ್ ಸಿಕ್ತು ಒಂದು ವರ್ಷದಿಂದಲೂ ಹಿಂಗೆ ಮಾಡಿದ್ರು ಆಮೇಲೆ ಮನೆ ಅಲ್ಲೇ ದೇವಸ್ಥಾನದಲ್ಲಿ ಏನೇನೋ ಎಲ್ಲಾ ಮಾಡಿದ್ರು ನಮ್ಗೆ ಸ್ವಲ್ಪ ಇಲ್ರಿ ನಮ್ದು ಒಳ್ಳೆ ಸ್ವಾಮಿ ನಮ್ಮನ್ನಾಗಿ ಯಜಮಾನ ನಾವು ಒಳ್ಳೆ ನಮ್ದು ಗುರುಗಳು ಹೇಳಿದ್ಮೇಲೆ ನಮ್ಗೆ ಏನಾಯ್ತು ಹಣರ ನಿಧಿ ಸಿಕ್ತು ಜಮೀನಲ್ಲಿ ಆ ಜಮೀನಲ್ಲಿ ಒಂದು ಬಿನಿಗೆ ಸಿಕ್ತು ಗುರುಗಳು ಹೇಳಿದ್ಮೇಲೆ ನಾವು ಅವಾಗಿಂದ ಸ್ವಲ್ಪ ಡೆವಲಪ್ ಅದು ಅದಕ್ಕೆ ಗುರುಗಳ ಅಡ್ರೆಸ್ ತಗೊಂಡು ಸೀದಾ ಗುರುಗಳು ಹುಡಿಕೊಂಡು ನಾವು ನೆನ್ನೆಯಿಂದವ್ರು ಸುತ್ತಾಡ್ಕೊಂಡ್ ಬಂದು ಇಲ್ಲಿಗೆ ಬಂದು ಏನ್ ಅವರ ಮಠಕ್ಕೆ ಹೋಗೋಕೆ ಆಗಲ್ಲ ಸಿಕ್ಕಾಬಿಟ್ಟೆ ಚೆನ್ನಾಗೈತೆ ನಮ್ಗೆ ಕಾರು ಕೊಟ್ಟೋಗ ಬಂದಿದೀವಿ ಅಣ್ಣಾರೆ ಸ್ವಾಮಿಯರಿಗೆ ಸ್ವಾಮಿಯರಿಗೆ ಅವ್ರಿಗೆ ಒಂದ್ ಹೊಸ ಕಾರ್ ಬುಕ್ ಮಾಡಿದ್ದು ಫಾರ್ಚುನರು ನಲವತ್ತೈದು ಲಕ್ಷ ರೂಪಾಯಿ ಕಾರು ಅಣ್ಣಾರೆ ಅವರಿಂದ ನಮಗೆ ಕೋಟಿ ರೂಪಾಯಿ ದುಡಿಮೆ ಆಗೈತೆ ಹೇಗಿರ್ತಾನೆ ಎಲ್ಲ ತಿನ್ನದ್ ಪ್ರಚಾರ ಮಾಡಿ ದಯವಿಟ್ಟು ಏನೋ ಸ್ವಾಮಿ ಕಲ್ಕಿ ಭಗವನ್ನೂರು ಕೋಟಿ ರು ಬಂದ ದೇವ ಮಾದ ಭೂಮಿ ದುಡ್ಡೆಲ್ಲ ಸಿ

మినిస్ ఓడా సమయూరప్ప ఓడాడతర స్వామి బర్తనల్ కురి మేస్కరు ನಮ್ಗೆ ಎರಡು ವರ್ಷದಿಂದ ಈ ಗುರುಗಳು ಫೋನ್ ಸಿಕ್ಕಿರು ಫೋನ್ ಆಗಿ ಮಾತಾಡಿರು ಹಿಂಗೆ ಉದ್ದೇಶವಾಗಿ ಅವರೇ ನಮಗೆ ಫೋನ್ ಮಾಡಿರು ಆಮೇಲೆ ನಮಗೆ ಫೋನ್ ಮಾಡಿದ್ರು ಸ್ವಾಮಿ ನಾವು ನಂಬಿಟು ನಂಬುದವರು ಸ್ವಾಮಿ ಹಿಂಗೈತೆ ಜಮೀನು ಮೂಲ ಎಲ್ಲಾ ಕೇಳಿರು ಹೆಂಗೈತೆ ಎಲ್ಲಾ ಡೀಟೇಲ್ ಎಲ್ಲ ಹೇಳಿ ನೀವು ಚೆಕ್ ಬಂದಿ ಎಲ್ಲ ಅಂದ್ರು ಹೇಳುದು ಆಮೇಲೆ ಒಂದ್ ಕಡೆ ಒಂದು ಮೂಗುತ್ತ ಇತ್ತು ಜಮೀನಲ್ಲಿ ಉತ್ತಮ ಇಲ್ಲ ತಾಯಿ ಅನುಗ್ರಹ ಐತೆ ನಾನು ತೋರಿಸ್ತೀನಿ ನೋಡಿ ನಂದು ವಾರದಲ್ಲಿ ಅಂದ್ರು ಸಂಸಾರ ಮಕ್ಕಳಿಗೆ ಬ್ರಹ್ಮಚಾರಿಗಳು ಅಪ್ಪ ಅಮ್ಮ ಅವರೆಲ್ಲ ಅಣ್ಣ ಅಣ್ಣ ಅದ್ದೇರು ಅವ್ರ ಮೂರ್ ಮೂರ್ನಾಲ್ಕು ಜನ ಅವ್ರೆ ಅವ್ರೆಲ್ಲಾರ್ಗು ಮದ್ವೆ ಆಗೈತೆ ಇವ್ರಿಗೂ ಇವರು ಏಜ್ ಪರ್ಸನ್ ಏನೇ ಆಮೇಲೆ ನಮ್ಗ ಅದನ್ ತೋ ತೋರ್ಸಿರು ನೋಡಿ ಹುತ್ತದಿಂದ ಈ ಭಾಗದಲ್ಲೇನೆ ನೀವು ಏನು ಮಾತಾಡ್ಬೇಡಿ ಇಂತ ಟೈಮ್ ಅಲ್ಲಿ ಬಿಳಿ ಪಂಚೆ ಹಾಸ್ಬಿಟ್ಟು ನೈಟ್ ಮಧ್ಯದ ರಾತ್ರಿ ನಮ್ಗೂ ಭಯ ಬಿಳಿ ಪಂಚೆ ಹಾಸಿ ಅಕ್ಕಿ ಉಯ್ದ್ಬಿಟ್ಟು ನೀವು ಬಂದ್ಬಿಡಿ ನೀವೇನು ಬಂದರು ಕಣ್ಣಿಗ್ ಬೀಳುದಂ ಕೂಕಂಬಿಡಿ ಅಂದ್ರು ಹ ನಾವು ಪಂಪ್ ಹೌಸ್ ಇತ್ತಲ್ಲ ಹ ಪಂಪ್ ಹೌಸ್ ಅಲ್ಲಿ ಮಣಿಕ ಕಾಂಪೌಂಡ್ ಮಾಡಿದೀವಿ ಯಾರು ಬರಲ್ಲ ಹ ಅದು ಕರೆಕ್ಟ್ ಆಗಿ ಮೂರ್ ಗಂಟೆ ರಾತ್ರಿನಲ್ಲಿ ಸೌಂಡ್ ಆಯ್ತು ಸೌಂಡ್ ಆಗುತ್ತೂ ಆ ಬಿಂದ್ಗೆ ಅಕ್ಕಿ ಮೇಲೆ ಕರೆಕ್ಟ್ ಆಗಿ ಕೂತಿತ್ತು ಅದೇ ಬಿಂದ ಬಂತು ಅಕ್ಕಿ ಮೇಲೆ ಕೂಕಂತು ಹ್ಮ್ ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಹೇಳ್ತಾ ಇದೀನಲ್ಲ ನಾವು ನಂಬರ್ ಆ ಹುಡುಕೆ ಬಂದು ನಾವು ಅವ್ರ ಅರ್ಕೆ ಕಾರ್ ಕೊಡ್ತೀವಿ ಅಂತ ಹೇಳಿದ್ದು ಲಕ್ಷ ಕೊಟ್ಟು ಇವಾಗ ನೀವು ಮನೆ ಮಟ್ಟ ನಾವು ಹೇಳ್ಬೇಕು ಯಾಕೋತ ನೀವು ಒಳ್ಳೆ ಜನ ಅನ್ನ ಕಾಣಿಸ್ತಾ ಇದ್ದೀವಿ ಒಳಗೆ ಒಂದ್ ಎಪ್ಪ ಒಂದ್ುವರೆ ಕೋಟಿ ಎಂಟು ಕೋಟಿಗೆ ಇದ್ದೀವಿ ಈಗ ಕುರಿ ಕುರಿ ಮೇಸ್ತಿದ್ದವರು ಆಮೇಲೆ ವ್ಯವಸಾಯ ಅಡಕೆ ಗಿಡನೇ ಓದ್ತದೆ ಒಂದ್ ಕೋಟಿಗೆ ಮಾರಾಯ್ ನಮ್ಮಅಪ್ಪ ಅದೆಲ್ಲ ನಮ್ಮ ಮಂದಿಯವರೇ ಕರ್ಕೊಂಡ್ಬಂದು ನಮಗೆ ಕಾಂಟ್ಯಾಕ್ಟ್ ಆಯ್ತೇನೋ ಹ ಬಡ ಅಭಿವೃದ್ಧಿ ಆಗಿದೀವಿ ಅವರಿಂದ ಅಣ್ಣಾರೆ ನಮ್ಗೂ ಇಲ್ಲ ಸ್ವಾಮಿ ನಮ್ಮದೇನಿಲ್ಲ ಧರ್ಮಸ್ಥಳ ಚಿಕ್ಕಂದೂರು ಚಾಮುಂಡೇಶ್ವರಿ ನಮ್ಮ ಕದ್ರಿ ಮನೆಯವರು ಪರಿಹಾರ ಕೇಳಬಹುದಾರ ಪರಿಹಾರ ಕೇಳಕ್ ಹೋಗ್ಬೇಡಿ ನೀವು ಅವ್ರ ಅಂದ್ರೆ ಮಾನಸಿಕವಾಗಿ ಒಬ್ರು ನಮ್ಗೆ ಸಂಸಾರ ಅನ್ನೋನ್ ಕಲ್ ಮಾಡ್ತಾರ ಸ್ವಾಮಿ ಯಾರೋ ಒಂದು ನಾವ್ ನೋಡಿದ ಯಾರೋ ಏನಿ ಏನು

ನಾನ್ ಎಲ್ಲಾ ನಿಂಗ್ ಒಳ್ಳೇದ್ ಮಾಡ್ಕೊಡ್ತೀನಿ ಇಲ್ಲಿಂದ ನೀನ್ ಗೆದ್ದೆ ಗೆಲ್ತಿಯ ಆಯ್ತಾ ಊಟ ಆಯ್ತನಮ್ಮ ನಮ್ಮ ಏನ್ ನಿನ್ ಹೆಸರು ಯಾವ ಊರು ನನ್ ಭಕ್ತಾದಿ ಜೊತೆ ಮಾತಾಡೋ ನಿಮಿಷ ಹಲೋ ಹೇಳಿ ಊಟ ಮಾಡಿದ್ರ ಅಂಕಲ್ ಇಲ್ಲ ತಾಯಿ ಮಾಡ್ ಹೋಗಿ ಕೊಡು ಕೊಡು ಅಷ್ಟೇ ನ ಭಕ್ತನಿಗೆ ಕೊಡು ಸಾಕು ಕೊಡು हेलो ಹೇ ರಾವ್ ನಾವು ಒಳ್ಳೆದಾದ್ರೆ ನಾವು ము <laughs> <laughs>

ஓடாட் நீட்டூத் காரோ மினிஸ்டர் ஆகத்தாட்டும் இல்ல இல்ல ஊட்ட மா ಊಟ ಎಲ್ಲಾ ಮಾಡಿದ್ರ ಎಲ್ಲಾರುನು ಅದು ಆಯಿತು ಸ್ವಾಮಿ ಎಲ್ಲ ಸ್ವಾಮಿ ನೀವು ಊಟ ಮಾಡಿ ಅಲ್ಲೇ ಇಲ್ಲ ನಾನ್ ಮಾಡ್ತೀನಿ ಮಾಡ್ತೀನಿ ನಾನ್ ಮಾಡ್ತೀನಿ ನೀನು ನೆಕ್ಸ್ಟು ನರ್ಸಿಂಹರಾಜು ಜಿಲ್ಲಾ ಪಂಚಾಯ್ತಿಗೆ ನಿನ್ ಟಿಕೆಟ್ ತಂದು ನಿಂತ್ಕೊ ಎಲ್ಲ ಏ ನಾನ್ ಇಲ್ಲಿಂದ ಎಲ್ಲಾ ಮಾಡ್ತೀನಿ ಅಯ್ಯ ನಾನ್ ಎಲ್ಲ ನಿಂಗ್ ಒಳ್ಳೇದ್ ಮಾಡ್ಕೊಡ್ತೀನಿ ಇಲ್ಲಿಂದ ನೀನ್ ಗೆದ್ದೇಗೆ ಗೆಲ್ತೀಯ

ಆಮೇಲೆ ಮನೆ ಅಲ್ಲೇ ದೇವಸ್ಥಾನದಲ್ಲಿ ಏನೇನೋ ಎಲ್ಲಾ ಮಾಡಿದ್ರು ನಮ್ಗೆ ಸ್ವಲ್ಪ ಎಲ್ಲ ಅಭಿವೃದ್ಧಿ ಬಂತು ಒಳ್ಳೇದಾಯ್ತು ನಾವು ಜಮೀನು ಜಮೀನು ಉಳುಮೆ ಮಾಡ್ಕೊಂಡಿದ್ದೀವಿ ಯಜಮಾನ್ರೇ ಯಜಮಾನ್ರು ಅಂತ ನಾವು ಗುರುಗಳು ಹೇಳಿದ್ಮೇಲೆ ನಮ್ಗೆ ಏನಾಯ್ತು ಅಣರೆ ನಿಧಿ ಸಿಕ್ತು ಜಮೀನಲ್ಲಿ ಜಮೀನಲ್ಲಿ ಒಂದ್ ಬಿನಿಗೆ ಸಿಕ್ತು ಗುರುಗಳು ಹೇಳಿದ್ಮೇಲೆ ನಾವು ಅವಾಗಿಂದ ಸ್ವಲ್ಪ ಡೆವಲಪ್ ಅದು ಅದಕ್ಕೆ ಗುರುಗಳ ಅಡ್ರೆಸ್ ತಗೊಂಡು ಸೀದಾ ಗುರುಗಳು ಹುಡಿಕೊಂಡು ನಾವು ನೆನ್ನೆಯಿಂದಲೂ ಸುತ್ತಾಡ್ಕೊಂಡ್ ಬಂದು ಇಲ್ಲಿಗೆ ಬಂದು ಏನ್ ಅವರ ಮಠಕ್ಕೆ ಹೋಗೋಕೆ ಆಗಲ್ಲ ಸಿಕ್ಕಾಬಿಟ್ಟೆ ಇದೆ ನಮಗೆ ಕಾರು ಓ ಕೊಟ್ಟೋಗಕ್ಕೆ ಬಂದಿದ್ದೀವಿ ಅಣ್ಣಾರೆ ಸ್ವಾಮಿಯರಿಗೆ ಸ್ವಾಮಿಯರಿಗೆ ಒಂದು ಹೊಸ ಕಾರ್ ಬುಕ್ ಮಾಡಿದ್ದು ಪಾರ್ಚಿನರು ನಲವತ್ತೈದು ಲಕ್ಷ ರೂಪಾಯಿ ಕಾರು ಅಣ್ಣಾರೆ ಅವರೇ ಬನ್ನಿ ಕಾರು ಕೊಡ್ತೀವಿ ಸ್ವಾಮಿ ನಲವತ್ತೈದು ಸಾವಿರ ಪಾರ್ಚಿನರು ನಲವತ್ತೈದು ಅವರಾ ನಲವತ್ತೈದು ಲಕ್ಷ ಹಾಂ ದೊಡ್ಡ ಮಿನಿಸ್ಟರ್ ಓಡಾಡ್ತಾರಲ್ಲ ಗುರುಗಳೇ ಸಿದ್ದರಾಮಯ್ಯ ಯಡಿಯೂರಪ್ಪ ಓಡಾಡ್ತವ್ರಲ್ಲ ಆ ಕಾರು ಕಾರು ನಿಮ್ದು ತಂದೆ ತಾಯಿ ಎಲ್ಲ ನೀವು ದಂಡೆ ತಾಯಿ ಮಾಡಿ ಕೊಟ್ಟಿದ್ದು ಸ್ವಾಮಿ ನಾವು ಹೇಳ್ಬೇಕು ಅಂದ್ರೆ ನಾವು ಬಡ್ತನದಲ್ಲಿ ಬಂದವರು ಕುರಿ ಮೇಸ್ಕೊಂಡಿದ್ದವರು ನಮ್ಗೆ ಎರಡು ಹಿಂದೆ ಈ ಗುರುಗಳು ಫೋನ್ ಸಿಕ್ಕಿರು ಫೋನ್ ಆಗಿ ಮಾತಾಡಿರು ಹಿಂಗೇ ಉದ್ದೇಶವಾಗಿ ಅವರೇ ನಮಗ್ ಫೋನ್ ಮಾಡಿರು ಆಮೇಲೆ ನಮ್ಗೆ ಫೋನ್ ಮಾಡಿದ್ದು ಸ್ವಾಮಿ ನಾವು ನಂಬಿಟು ನಂಬುದವರು ಸ್ವಾಮಿ ಹಿಂಗೈತೆ ಜಮೀನು ಮೂಲ ಎಲ್ಲಾ ಕೇಳಿರು ಹೆಂಗೈತೆ ಎಲ್ಲಾ ಡಿಟೈಲ್ ಎಲ್ಲ ಹೇಳಿ ನೀವು ಚೆಕ್ ಬಂದಿರಲನ ಅಂದ್ರು ಹೇಳುದು ಆಮೇಲೆ ಒಂದ್ ಕಡೆ ಒಂದು ಮೂಗುತ್ತಾ ಇತ್ತು ನಮಗೆ ಕೋಟೆಂತ್ ರೂಪಾಯಿ ದುಡಿಮೆ ಆಗೈತೆ ಇದು ಬಿಂಗಾರ ಯೆಸ್ ಸರ್ ಎಲ್ಲ ತಿನ್ನು ದಾಣಿಯ ನೋಡಿ ಇಲ್ಲಿ ಎಲ್ಲಾ ತಿಗಳಿನೆ ಈಗ ಅಂದರೆ ಪರಜಾಯ ಮಾರವಡಿ ದೈವಟ್ಟು ಏನೋ ಸ್ವಾಮಿ ಅರಲ್ಲ ಇದು ತಿಗಳಿನೆ ಕಲ್ಕಿ ભગવાન 88 33 ಕೋಟಿ ಇರೋ ಬಲ್ಲಾ ಅಂದರೆ ದೇವ ಮನವಾತೆ ಓಮಾಂಗಿ ರತ್ತಿಗೆ ಬರ್ತಿಗಳು 100 100 ಬಲ್ಲಾ ದ್ರೇ ಸ್ವಾಮಿ ತಿಗಳೆ ತೋರಿಸ್ತಾಯ್ ನೋಡಿ ಕಲ್ಕಿ ಭಗವಾನ್